ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇ ನಮ್ಮ ಮುಖ್ಯಮಂತ್ರಿಗಳು ಮತ್ತೆ ಹೈಕಮಾಂಡು ಎರಡೂವರೆ ವರ್ಷ ಅದಾದ್ಮೇಲೆ ಮತ್ತೆ ಪುನರಚನೆ ಆಗ್ತದೆ, ಹೊಸಬರಿಗೆಲ್ಲ ಅವಕಾಶ ಕೊಡ್ತೀವಿ ಅಂತೇಳಿ ಆಗ್ಲೇ ಹೇಳಿದ್ದಾರೆ. ಸೊ ಪುನರಚನೆ ಆಗ್ತದೆ. ಇದು
ಒಂದು ಕಡೆ ರೀಶಫಲ್ ಇದೆಯಾ? ಹಂಡ್ರೆಡ್ ಪರ್ಸೆಂಟ್ ಇದೆಯಾ
ಅಲ್ಲ, ಚೀಫ್ ಮಿನಿಸ್ಟ್ರು ಈಗ ಎಲ್ಲ ಎಂ ಎಲ್ ಎಸ್ಗೆ ಡಿಸ್ಟ್ರಿಕ್ಟ್ ವೈಸ್ ಕರೆದು ಮಾತಾಡಿದ್ರು. ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ಎಂ ಎಲ್ ಎಸ್ ಆ ಡಿಸ್ಟ್ರಿಕ್ಟ್ ಅಲ್ಲಿ ಅವ್ರಿಗೆ ಏನು ಕಷ್ಟ ಸುಖಗಳಿದ್ದಾವೆ, ಏನು ಕಾರ್ಯಕ್ರಮಗಳು ಬೇಕು, ಯಾವ ಅವ್ರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಏನು ಬೇಕು ಅಂತ ಹೇಳಿ ಅದನ್ನೆಲ್ಲ ಚರ್ಚೆ ಮಾಡಿದರು. ಅದೇ ರೀತಿ ಇವತ್ತು ಮಿನಿಸ್ಟರ್ಸ್ಗೆ ಊಟಕ್ಕೆ ಕರೆದಿದ್ದಾರೆ. ಅವ್ರನ್ನ ಕರೆಸಿ ಅವ್ರ ಡಿಪಾರ್ಟ್ಮೆಂಟಲ್ಲಿ ಒಂದು ಮಾನಕ್ ಅಸೆಸ್ಮೆಂಟ್ ಮಾಡೋದಾಗ್ಲಿ, ಏನು ಹೇಗೆ ನಡೀತಾ ಇದೆ, ಪ್ರೋಗ್ರೆಸ್ ಹೇಗಿದೆ ಅಂತ ಕೇಳ್ತಾ ಇರೋದು ಅಷ್ಟೇ.
ಪ್ರೋಗ್ರೆಸ್? ಸರಿ, ಬಟ್ ಹಂಡ್ರೆಡ್ ಪರ್ಸೆಂಟ್ ರೀಶಫಲ್ ಆಗತ್ತಾ ಸರ್?
ಏನು ಅದು ಹೈಕಮಾಂಡ್ ತೀರ್ಮಾನ ಮಾಡಬೇಕು.
ರೀಶ
ರಿಷಬಲ್ ಆಗ್ತದೆ ಅಂತ ಹೇಳ್ಬಿಟ್ಟು ಚರ್ಚೆ ನಡೀತಾ ಇದೆ, ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಯಾಕೆ
ಅದು ಇಲ್ಲಿ ಪಿ ಸಿ ಸಿ ಪ್ರೆಸಿಡೆಂಟ್ ಆಗಿ, ಚೀಫ್ ಮಿನಿಸ್ಟರ್ ಆಗಿ ತೀರ್ಮಾನ ಮಾಡಲ್ಲ. High command A I C C president Kharge ಅವರು ಇರ್ತಾರೆ, ನಮ್ಮ ಕನ್ಸರ್ನ್ ಜನರಲ್ ಸೆಕ್ರೆಟರಿ ಸುರ್ಜೇವಾಲಾ ಮತ್ತೆ ವೇಣು ಮಸಾಲು ಅವರೆಲ್ಲ ಸೇರಿ ಇವ್ರನ್ನೆಲ್ಲ ಕರೆಸಿ ಅವ್ರ ಸಲಹೆಗಳು ಪಡ್ಕೊಂಡು ತೀರ್ಮಾನ ಮಾಡ್ತಾರೆ.
ಈಗ ಬಿಜೆಪಿ ಅವರು ಟೀಕೆ ಮಾಡೋದು, Congress government is a postpone government, ಬರೀ ಪೋಸ್ಟ್ಪೋನ್ ಪೋಸ್ಟ್ಪೋನ್ ಆಗ್ತಾ ಇದೆ, ಕಾಂಕ್ರೀಟ್ ಆಗಿ ಯಾವುದೂ ಇದು ಡಿಸಿಷನ್ ತಗೊಳ್ಳಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಹಾ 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 ಅವ್ರಿಗೆ ಮಾತನಾಡೋದಕ್ಕೆ ಯಾವುದೇ ನೈತಿಕತೆ ಇಲ್ಲ. ಯಾತಕ್ಕಾಗಿ ಮಾತಾಡ್ತಾರೆ ಅವರು? ಅವ್ರಿಗೆ ಇವತ್ತಿನ ದಿವಸ ಮಾತಾಡೋದಕ್ಕೆ ಸಬ್ಜೆಕ್ಟ್ ಇಲ್ಲ. ಅವ್ರು ಮಾತಾಡಬೇಕಾದ್ರೆ ಯಾವುದರಲ್ಲಿ ಮಾತಾಡಬೇಕು? ದೇಶ ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಯಾವ ನಡೀತಾ ಇದೆ, ಜನಗಳಿಗೆ ಏನಾದರೂ ಕಷ್ಟ ಸುಖಗಳಿದ್ದಾವ, ಅದ್ರ ಬಗ್ಗೆ ಮಾತಾಡಬೇಕು. ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಅದ್ರ ಬಗ್ಗೆ ಇವ್ರು ಮಾತಾಡೋದು ಯಾರು? ಫಸ್ಟ್ ಇವ್ರು ನೋಡ್ಕೊಳ್ಬೇಕು.
ಮಾತಾಡು.
ಅವ್ರ ಪಕ್ಷದಲ್ಲಿ ಮೊನ್ನೆ ವಿಶ್ವನಾಥ್ ಮಾತಾಡಿದ್ದಾರೆ, ಯಾವ ರೀತಿ ಮಾತಾಡಿದ್ದಾರೆ? ಅವ್ರ ಪಕ್ಷದಲ್ಲಿ ಇರ್ತಕ್ಕಂಥ ಇವತ್ತಿನ ದಿವಸ ಯತ್ನಾಲ್ ಅವ್ರಿಗೆ ಯಾಕೆ ಆಚೆ ಕಳಿಸಿದ್ರು?
M L C
ಫಸ್ಟ್ ನಿಮ್ಮ ಮನೆ ನೀವು ಸರಿಪಡಿಸ್ಕೊಳ್ಳಿ, ನಮ್ಮ ಮನೆಗೆ ಯಾಕೆ ಬರ್ತೀರಾ?
ಬಿಹಾರ್ ಎಲೆಕ್ಷನ್ ಆದ್ಮೇಲೆ ಮೇಜರ್ ಸರ್ಜರಿ ಇದೆ ಈ ಸರ್ಕಾರ ಅಂತಾರೆ ಆಫ್ಟರ್ ಬಿಹಾರ್ ಎಲೆಕ್ಷನ್.
ಹಾ ಇದು ಬಿಹಾರ್ ಎಲೆಕ್ಷನ್ ಮೊನ್ನೆ ಘೋಷಣೆ ಮಾಡಿರ್ತಕ್ಕಂಥದ್ದು. ನಾವು ಹೊಸ ಸರ್ಕಾರ ರಚನೆ ಮಾಡಿದಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇ ನಮ್ಮ ಮುಖ್ಯಮಂತ್ರಿಗಳು ಮತ್ತೆ ಹೈಕಮಾಂಡು ಎರಡೂವರೆ ವರ್ಷ ಅದಾದ್ಮೇಲೆ ಮತ್ತೆ ಪುನರಚನೆ ಆಗ್ತದೆ, ಹೊಸಬರಿಗೆಲ್ಲ ಅವಕಾಶ ಕೊಡ್ತೀವಿ ಅಂತೇಳಿ ಆಗ್ಲೇ ಹೇಳಿದ್ದಾರೆ. ಸೊ ಪುನರಚನೆ ಆಗ್ತದೆ. ಇದು ಮೊದಲು ಫಸ್ಟ್ ಟೈಮ್ ಆಗ್ತಾ ಇಲ್ಲ, ಮೊದಲು ಆ ರೀತಿ ನಡೀತಾ ಇತ್ತು, ಇನ್ನೂ ನಡೀತದೆ ಅದು. I mean ಒಂದು ಒಬ್ಬರಿಗೆ ಅವಕಾಶ ಸಿಕ್ಕಿದೆ, ಥರ್ಟಿ ಮಂತ್ಸ್ ಅವ್ರು ಮಾಡಿದ್ದಾರೆ, ಎರಡೂವರೆ ವರ್ಷ ಮಾಡಿದ್ದಾರೆ, ಇನ್ನೊಬ್ರಿಗೂ ಅವಕಾಶ ಕೊಡಬೇಕಲ್ಲ.
ಕರೆಕ್ಟ್.
ಸೊ ಅದಕ್ಕಾಗಿ.